ಅಪ್ಪಯ್ಯ ಇನ್ನೇನು ಎಲ್ಲ ನಾವು ಉಂಡಿದ್ದು ಆಗೈತಿ, ಎಲ್ಲ ಆಗೈತಿ, ತೆತ್ತಗ ಹೋಗ ಅಂಗಡಿ ಮಂತ ಕೂಕೊಂಡಿರ್ಬೇಕೇನೋ. ಅಮ್ಮ ಇನ್ನೂ ಹೋಗಿ ಪಕ್ಕದ ಮನೆ ಕೂತ್ಕೊಂಡೈತೆ. ಏನು ಮಾಡೋಣ, ಯಾಕೋ ರಮೇಶ್ ಅವರು ಒಂದು ಎರಡು ಮೂರು ದಿನದಿಂದ ಫೋನೇ ಮಾಡಿಲ್ಲ. ಅದಕ್ಕೆ ಗಂಗಕ್ಕರ ಮನೆಗೆ ಹೋಗಿ ಸುಮ್ಮನೆ ಹಂಗೆ ವಿಚಾರಿಸ್ಕೊಂಡು ಬರೋಣ. ಏನೋ ಬ್ಯುಸಿ ಇರ್ಬೇಕನ್ಸುತ್ತೆ, ಇಲ್ಲ ಅಂದರೆ ದಿನಾ ಬೆಳಗ್ಗೆ ಸಾಯಂಕಾಲ ಫೋನ್ ಮಾಡ್ತಿದ್ರು. ಈಗ ನೋಡಿದ್ರೆ ಫೋನೇ ಮಾಡ್ದಂಗೆ ಆಗಿದ್ದಾರೆ ಇವೆರಡು ಮೂರು ದಿನದಿಂದ. ಒಂದಿನ ಮಾತಾಡಿಲ್ಲ ಅಂದರೆ ಬೇಜಾರಾಗುತ್ತೆ. ನಾನು ಮಾಡಿದ್ರು ರಿಪ್ಲೈನೇ ಕೊಡ್ತಿಲ್ಲ. ಅದಕ್ಕೆ ಸುಮ್ಮನೆ ಗಂಗಕ್ಕನ ಹತ್ರ ಹೋಗ್ಬಿಟ್ಟು ರಮೇಶ್ ಅವ್ರ ಬಗ್ಗೆ ವಿಚಾರಿಸದೇ ಇರೋ ಥರ ವಿಚಾರಿಸ್ಬೇಕು. ಅವರಿಗೆ ಅದಕ್ಕೋಸ್ಕರನೇ ಹೋಗಿದ್ನೆ ಅಂತ ಗೊತ್ತಾಗಬಾರ್ದು. ಸುಮ್ಮನೆ ಏನಾದರೂ ಒಂದು ನೆಪ ಮಾಡ್ಕೊಂಡು ಹೋಗಿ ಚೋಟು ಚೆನ್ನಾಗಿದ್ದಾನಾ ಇಲ್ಲ ಅಂತ ಹೋಗಿ ಮಾತಾಡಿಸ್ಕೊಂಡು ರಮೇಶ್ ಅವ್ರ ಬಗ್ಗೆ ವಿಚಾರಿಸ್ಕೊಂಡು ಬರಬೇಕು. ಅಮ್ಮ ಬರೋಷ್ಟೊತ್ತಿಗೆ ಹೋಗಿ ಬಂದ್ಬಿಡೋಣ. ಗಂಗಕ್ಕ, ಗಂಗಕ್ಕ, ಗೌರಿ ದೊಡಮ್ಮ, ಗೌರಿ ದೊಡಮ್ಮ ಇದ್ದೀರಾ? ಸೌಮ್ಯ ಅಕ್ಕ ಏನು ಮಾಡ್ತಿದ್ದೀರಾ? ಯಾರು ಕಾಣ್ತಿಲ್ಲಲ್ಲ, ಒಳಗಡೆ ಇದ್ದೀರಾ, ಎಲ್ಲಿದ್ದೀರಾ? ಓ ಪ್ರೇಮ, ಯಾಕಲ್ಲೇ ನಿಂತ್ಕೊಂಡೆ ಬಾ. ಅತ್ತಿಗೆ ಅದೇನೂ ಇಲ್ಲ, ಸುಮ್ಮನೆ ಅಪ್ಪ ಅಮ್ಮ ಆಚೆ ಹೋಗಿದ್ರು, ಬೇಜಾರಾಗ್ತಿತ್ತು, ಅದಕ್ಕೆ ಚೋಟು ಇದ್ದಾನೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಅದಕ್ಕೆ. ಹೌದಾ, ಬಾ ಕುತ್ಕೋ ಬಾ. ಏನಕ್ಕೆ ನಿಮ್ಗೆ ಹುಷಾರಿಲ್ವಾ? ಯಾಕೋ ಸ್ವೆಟರ್ ಹಾಕೊಂಡಿದ್ದೀರಾ? ಅನ್ಕೊಂಡು ಪ್ರೇಮ, ಒಂದಿಟ್ಟು ನೆಗಡೆ ದುಗುಡ್ದಂಗಾಗಿ ಚಳಿ ಆಗ್ತಿತ್ತು, ಅದಕ್ಕೇನೆ ಒಂದಿಟ್ಟು ಶೀತ ಆದಂಗೆ ಆಗಿತ್ತಾ, ಅದಕ್ಕೆ ಸ್ವೆಟರ್ ಹಾಕೊಂಡಿದ್ದೆ ಅಷ್ಟೇ. ದೊಡಮ್ಮ ದೊಡಪ್ಪ ಅಣ್ಣ ಎಲ್ಗೋದ್ರ ಅದಕ್ಕೆ? ನಿಮ್ಮ ಅಣ್ಣ ಇನ್ನೇನಮ್ಮ ಕೆಲ್ಸಕ್ಕೆ ಹೋಗ್ಯಾರೆ. ನಿಮ್ಮ ದೊಡಮ್ಮ ಪಾಪ ಎತ್ಕೊಂಡು ಹಂಗೆ ಮನೆ ಕಡೆಗೆ ಕಟ್ತಾರಲ್ಲ, ಅಲ್ಲೊಂದಿಟ್ಟು ನೀರೋ ನೀಡಿಯೋ ಅಂತ ನೋಡಕ್ಕೆ ಹೋಯೈತೆ. ನಿಮ್ಮ ದೊಡ್ಡಪ್ಪನೂ ಹಂಗೆ ಹೋಗಿರ್ತೈತೆ ದೊಡ್ಡಮ್ಮನ ಜೊತೆಗೆ. ಆ ಕಟ್ಟಿರೋದಕ್ಕೊಂದಿಟ್ಟು ನೀರು ಬಿಡೋದು ಅದೆಲ್ಲ ಮಾಡಿ ನೋಡ್ಕೊಂತಾರಲ್ಲ, ಮನೆ ತಕ ಕೂಕೊಂಡು ಏನು ಮಾಡೋಣ ಅಂತ ಅಪ್ಪ ನಿನ್ನ ಎತ್ಕೊಂಡು ಹೋಗ್ಯಾರ ಅತ್ತಾಗೆ. ಏನು ನಾನಾಗಿ ನಾನು ನಿನ್ನ ಯಾವತ್ತನ ಕರೆದ್ರೂ ಗೊತ್ತಿರ್ಲಿಲ್ಲ, ಇವತ್ತು ನೀನಾಗೆ ನೀನು ಬಂದಿದ್ಯಾ, ಏನು ಸಮಾಚಾರ? ಅಯ್ಯೋ ಹಾಗೇನಿಲ್ಲ ಅತ್ಗೆ, ಸುಮ್ಮನೆ ಬಂದೆ ಅಷ್ಟೇ. ಸುಮ್ಮನೆ ಬಂದ್ಯೋ ಏನಾದರೂ ಮ್ಯಾಟ್ರ್ ತಿಳ್ಕೊಬೇಕಂತ ಬಂದ್ಯೋ? ಏನಿಲ್ಲ ಅದಕ್ಕೆ, ಸುಮ್ಮನೆ ಬಂದೆ. ಗೊತ್ತೇಳು, ನಮ್ಮ ಅಣ್ಣನ ಮೊಬೈಲ್ಗೆ ಕಾಲು ಹೋಗ್ತಿಲ್ಲ, ಅವನದೇನೋ ಮೊಬೈಲು ಪ್ರಾಬ್ಲಮ್ ಆಗಿದೆ ಅಂತೆ. ಇವೆರಡು ಮೂರು ದಿನದಿಂದನ ಏನು ಡಿಸ್ಪ್ಲೇನು ಬರೋವು ಕಾಣ್ತಿಲ್ಲಂತೆ, ಏನು ಕಾಣ್ತಿಲ್ಲಂತೆ, ಅದಕ್ಕೆ ಸರ್ ಮಾಡಕ್ಕೆ ಕೊಟ್ಟಿದ್ನಿ ಅಂತ ಅಂದ. ಇವೆರಡು ಮೂರು ದಿನ ನಿನಗೆ ಫೋನ್ ಮಾಡಿರಲ್ಲ, ಅದಕ್ಕೆ ಬಂದಿದೀಯ ತಾನೇ? ಅಯ್ಯಯ್ಯೋ ಹಾಗೇನಿಲ್ಲ ಅದಕ್ಕೆ, ಸುಮ್ಮನೆ ಬಂದೆ ಅಷ್ಟೇ. ಆಹಾಹಾ ಅಮ್ಮಣ್ಣಿ, ನನಗೆ ಹೇಳಕ್ ಬತ್ತೀಯಾ? ಚೆನ್ನಾಗಿ ಗೊತ್ತು ನಮ್ಮ ಅಣ್ಣನ ಮೊಬೈಲು ಪ್ರಾಬ್ಲಮ್ ಆಗಿದೆ ಅಷ್ಟೇ. ಸರ್ ಮಾಡಿಸ್ಕೊಂಡು ಇಲ್ಲ ಹೊಸ ಮೊಬೈಲ್ ತಗೋತಾನಂತೆ, ಸರಿ ಹೋಗ್ಲಿಲ್ಲ ಅಂದರೆ ಆವಾಗ ಅವನೇ ನಿನಗೆ ಮಾಡ್ತಾನೆ. ಅಲ್ಲಿವರೆಗೂ ನಮ್ಮ ಅಣ್ಣನ ಬಗ್ಗೆ ಏನು ಯೋಚನೆ ಮಾಡಬೇಡ. ನಮ್ಮ ಅಮ್ಮ ನಮ್ಮ ಅಪ್ಪಂಗೆ ಹೇಳಿದ್ದೀನಿ, ಆದಷ್ಟು ಬೇಗ ಇವರಿಬ್ಬರಿಗೂ ಮುರ್ಗಂಟಾಕಿಸ್ರಿ, ಆರಾಮಾಗಿರ್ತಾರೆ ಅಂತ. ಏನಿಲ್ಲ ಅತ್ಗೆ, ನಾನು ರಮೇಶ್ ಅವ್ರ ಬಗ್ಗೆ ತಿಳ್ಕೊಬೇಕಂತ ನಾನೇನು ಬರಲಿಲ್ಲ ಅತ್ಗೆ. ನೀವೇನೇನೋ ಕಂಪೇರ್ ಮಾಡ್ಕೊಂಡು ಸುಮ್ಮ ಸುಮ್ಮನೆ ನಾನು ಅದೇ ವಿಚಾರಕ್ಕೆ ಬಂದಿದ್ದೀನಿ ಅಂತ ಅನ್ಕೋಬೇಡಿ. ತುಂಬ ದಿನ ಆಗಿತ್ತಲ್ಲ ನಿಮ್ಮನ್ನು ಮಾತಾಡಿಸಿ, ಹಾಗೆ ಚೋಟು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ನಾನೇ ನಿಮ್ಮ ಅಣ್ಣನ ಬಗ್ಗೆ ವಿಚಾರಿಸ್ಬೇಕಂತ ಏನು ಬಂದಿಲ್ಲ ಅತ್ಗೆ. ಆಹಾ ಹಾ, ಆಯ್ತಾಯ್ತಮ್ಮ, ನೀನು ನಮ್ಮ ಅಣ್ಣನ ಬಗ್ಗೆ ಕೇಳ್ಕೊಳಕ್ಕೆ ಏನು ಬಂದಿಲ್ಲ, ನಮ್ಮ ಚೋಟು ನೋಡೋಕ್ಕೆ ಬಂದಿದೆ ಅಷ್ಟೇ ಅಲ್ವಾ? ಸರಿ ಕುತ್ಕ, ಒಳಗೋಗಿ ಕಾಫಿ ಇಟ್ಕೊ, ಕಾಫಿ ಇಟ್ಟು ತಗೊಂಬರ್ತೀನಿ. ನಂಗೇನು ಬೇಡ ಅದಕ್ಕೆ ಕಾಫಿ ಟೀ ಎಲ್ಲ, ಈಗಷ್ಟೇ ಕುಡ್ದು ಬಂದಿದ್ದೀನಿ. ಓ ಪ್ರೇಮ ಬಂದ್ಲಾ? ಏನೇ ಪ್ರೇಮ, ಚೆನ್ನಾಗಿದ್ಯಾ? ಇಷ್ಟು ದಿನ ಆದ್ರೂ ಈ ಕಡೆ ಮನೆ ಕಡೆನೇ ತಿರುಗ್ಲಿಲ್ವಲ್ಲೇ? ಚೆನ್ನಾಗಿದ್ದೀನಿ ಅಕ್ಕ, ನೀವು ಹೇಗಿದ್ದೀರಾ? ನಮ್ಮ ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೆಯೋ ನಿಂದೇಳು. ಯಾಕಂದ್ರೆ ಮದುವೆ ಫಿಕ್ಸ್ ಆಗಿರೋದು ನಿನಗೆ. ಹುಡುಗನ ಜೊತೆ ಮಾತಾಡ್ಕೊಂಡು ಏನು ಆರಾಮಾಗಿ ಟೈಮ್ ಪಾಸ್ ಮಾಡ್ತಿದ್ಯೋ? ಹಾಗೇನಿಲ್ಲ ಅಕ್ಕ, ಸುಮ್ಮನೆ ನೀವು ಏನೇನೋ ಮಾತಾಡಬೇಡಿ. ಹ್ಞೂ ಗೊತ್ತು ಬಿಡು ನಮಗೆಲ್ಲ. ಮತ್ತೆ ಗೊತ್ತಿದ್ದು ಗೊತ್ತಿದ್ದು ಕೇಳ್ತೀಯಲ್ಲೇ ಸೌಮ್ಯ, ಪಾಪ ಪ್ರೇಮನೇನು ಆಟ ಆಡಿ ಸಿಗ್ತಿದ್ಯಾ? ಅಯ್ಯೋ ಇದೇನಿದು, ಯಾಕೋ ತಲೆ ಸುತ್ತುತ್ತಾ ಇದೆಯಲ್ಲ? ಅಯ್ಯೋ ದೇವ್ರೆ, ಏನು ಗೊತ್ತಾಗ್ತಾನೆ ಇಲ್ಲಲ್ಲ. ಅಯ್ಯೋ ಸೌಮ್ಯಕ್ಕ, ಸೌಮ್ಯಕ್ಕ ಏನಾಯ್ತು? ಅಯ್ಯೋ ಏನಾಯ್ತು ಸೌಮ್ಯ, ಯಾಕೆ ಇವಾಗಿನ್ನೂ ಚೆನ್ನಾಗಿದ್ದಲ್ಲ, ಏನಾಯ್ತು ಸೌಮ್ಯ? ಎದ್ದೇಳೆ ಎದ್ದೇಳೆ. ಏನಾಯ್ತಕ್ಕ, ಈಗಷ್ಟೇ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರಲ್ಲ, ಎದ್ದೇಳಿ ಅಕ್ಕ, ಏನಾಯ್ತಕ್ಕ? ಅಯ್ಯೋ ಅದಕ್ಕೆ ಯಾಕೋ ತುಂಬ ತಲೆ ಸುತ್ತ ಬರ್ತಿದೆ, ಅದಕ್ಕೆ ಏನು ಮುಂದಿರೋದು ಕಾಣ್ತಾನೆ ಇಲ್ಲ, ಅದಕ್ಕೆ ಹಂಗೆ ಬಿದ್ದೋಗ್ಬಿಟ್ಟೆ. ಅದಕ್ಕೆ ಏನಾಗ್ತಿದೆ ಅಂತಾನೆ ನನಗೆ ಗೊತ್ತಾಗ್ತಿಲ್ಲ ಅದಕ್ಕೆ. ಹೌದಾ, ಯಾಕೋ ಇಲ್ಲಿಗೆ ಬಂದಾಗಿಂದ ತಲೆ ಸುತ್ತು ತಲೆ ಸುತ್ತು ಅಂತಿದ್ಯಾ ಕಣೆ, ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ ಎದ್ದೇಳು. ಅಯ್ಯೋ ಅದಕ್ಕೆ ಅಂಥದ್ದೇನು ನನಗೇನು ಆಗಿಲ್ಲ, ಸ್ವಲ್ಪ ನೀರು ತಗೊಂಬಂದು ಕೊಡಿ, ಕುಡಿದ್ಮೇಲೆ ಸರಿ ಹೋಗುತ್ತೆ. ಎದ್ದೇಳು, ಮಂಚದ ಮೇಲೆ ಮಲ್ಕೊಳ್ಳು ಅಂತ ಎದ್ದೇಳೆ. ತಗೊಳ್ಳಿ ಸೌಮ್ಯಕ್ಕೂ ನೀರು ಕುಡಿಸಿ. ಕೊಡಮ್ಮ ಪ್ರೇಮ. ತಗೊಳ್ಳೆ ಸೌಮ್ಯ, ನೀರು ಕುಡಿ. ನೀರು ಕುಡ್ದು ಒಂದು ಕ್ಷಣ ಮನಿಕೆ ಆದ್ರೆ ಹತ್ರನ ತರನೇ. ಹಾಂ, ನಿಮ್ಮ ಅಣ್ಣಗೆ ಫೋನ್ ಮಾಡ್ತೀನಿ, ತೆಗಿ ಎದ್ದೇಳು ಹಾಸ್ಪಿಟ್ಲಿಗೆ ಹೋಗೋಣ. ಇಲ್ಲಿಗೆ ಬಂದಾಗಿಂದ ನೀನು ನೋಡ್ತಾನೆ ಇದ್ದೀನಿ, ಯಾಕೆ ಹಿಂಗೆ ಆಗ್ತೈತೆ? ಅವಾಗ ಅವಾಗ ತಲೆ ಸುತ್ತ ಬರ್ತೈತೆ ಅಂತ ಹೇಳ್ತೀಯ, ಅದು ಯಾಕೇನೆ ಆಗ್ಲಲ್ಲ ತಲೆ ಸುತ್ತ ಬರ್ತೈತೆ? ಏನಾದರೂ ಪ್ರಾಬ್ಲಮ್ ಆಯ್ತಾ ನಿನಗೆ? ಅಯ್ಯೋ ಅತ್ತಿಗೆ, ನನಗೇನು ಪ್ರಾಬ್ಲಮ್ ಇರುತ್ತೆ ಹೇಳಿ? ನನಗೆ ಯಾವ ಪ್ರಾಬ್ಲಮು ಇಲ್ಲ, ನನಗೆ ಮಕ್ಕಳು ಆಗಲ್ಲ ಅನ್ನೋದು ಬಿಟ್ಟರೆ ಬೇರೆ ಯಾವ ಪ್ರಾಬ್ಲಮು ಇಲ್ಲ. ನೀವು ಸುಮ್ಮ ಸುಮ್ಮನೆ ಏನೇನೋ ಊಹೆ ಮಾಡ್ಕೋಬೇಡಿ ಅತ್ತಿಗೆ. ಅಮ್ಮ ಬಂದಾಗಿಂದ ನೋಡ್ತಿದ್ದೀನಿ, ಅವಾಗವಾಗ ತಲೆನೋವು ತಲೆ ಸುತ್ತು ಅಂತಿರ್ತೀಯ, ಅದಕ್ಕೆ ಒಂದ್ಸರಿ ಹಾಸ್ಪಿಟ್ಲಿಗೆ ನಾವು ಹೋಗೋಣ, ನಿಮ್ಮ ಅಣ್ಣಗೆ ಫೋನ್ ಮಾಡ್ತೀನಿ. ನನಗೆ ಬೇಕಾದರೆ ನನ್ನ ಹತ್ರನೇ ಟ್ಯಾಬ್ಲೆಟ್ ಇದ್ದಾವೆ, ಅವು ನಾನು ನುಂಗಿ ಮಲ್ಕೋತೀನಿ. ನೀವು ಅಣ್ಣಂಗೂ ಹೇಳ್ಬೇಡಿ, ಅಮ್ಮಂಗೂ ಹೇಳ್ಬೇಡಿ, ಅಪ್ಪಂಗೂ ಹೇಳ್ಬೇಡಿ, ಮತ್ತು ಈ ವಿಚಾರನ ಪುನಿಗೆ ಫೋನ್ ಮಾಡಿನೂ ಹೇಳ್ಬೇಡಿ. ಎಲ್ಲರೂ ಸುಮ್ಮನೆ ಟೆನ್ಷನ್ ತಗೋತಾರೆ, ನನಗೇನು ಆಗಬಾರ್ದಾಗೈತೆ. ಸ್ವಲ್ಪ ಥಂಡಿ ಕಫ ಎಲ್ಲ ಕಟ್ಕೊಂಡಂಗೆ ಆಗಿರುತ್ತೆ ರಾತ್ರಿ ಹೊತ್ತು. ಇವಾಗ ನಿಮಗೆ ಗೊತ್ತಲ್ವಾ ಚಳಿ ಗಾಳಿ ಬೆಳಗ್ಗೆ ಹೊತ್ತಾಗ ಹೆಂಗಿರುತ್ತೆ ಅಂತ, ಅದಕ್ಕೆ ಎಲ್ಲೋ ತಲೆ ಸುತ್ತು ಬಂದೈತೆ. ಇಷ್ಟಕ್ಕೇನೆ ನೀವು ಅಷ್ಟೊಂದು ಹೆದರ್ಕೊಂಡು ಎಲ್ಲರಿಗೂ ಫೋನ್ ಮಾಡಿ ಎಲ್ಲರಿಗೂ ಟೆನ್ಷನ್ ಯಾಕೆ ಕೊಡ್ತೀರಾ ಅತ್ಗೆ? ಇಲ್ಲ ಇಲ್ಲ, ಆ ಅತ್ತಿಗೆ ಹೇಳ್ತಿರೋದು ಕರೆಕ್ಟು, ಗಂಗತ್ಗೆ ಹೇಳ್ತಿರೋದು. ಅತ್ತಿಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಅದಕ್ಕೆ. ಸುಮ್ಮನೆ ಪ್ರೇಮ, ನನಗೇನಾಗಿಲ್ಲ, ನನ್ನ ಆರೋಗ್ಯ ಹೆಂಗೈತಂತ ನನಗೆ ಗೊತ್ತಿಲ್ವೇನು? ಹಾಸ್ಪಿಟಲ್ಗೆ ಬರೀ ತಲೆನೋವು ತಲೆ ಸುತ್ತಿಗೆಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹೇಳೆ ನಿನ್ನ ಸುಮ್ ಕೂಕಾತ್ತ, ನನಗೇನು ಆಗ್ಬಾರ್ದಾಗೈತಂತ ಹಾಸ್ಪಿಟ್ಲಿಗೆ ಹೋಗ್ಬೇಕು? ನನಗೇನು ಆಗ್ಬಾರ್ದು ಏನಾಗಿಲ್ಲ, ನೀವಿಬ್ರು ಟೆನ್ಷನ್ ತಗೊಂಡು ಊರಾಗಿರೋರಿಗೆಲ್ಲ ಟೆನ್ಷನ್ ಕೊಡಬೇಡಿ. ಮೊದಲೇ ಪುನಿ ಗೊತ್ತಲ್ಲ ನಿಮ್ಗೆ ಹೆಂಗೆ ಅಂತ, ನಾನು ಈ ಥರ ಎಲ್ಲ ತಲೆ ಸುತ್ತ ಬೀಳ್ತಿದ್ದೀನಿ ಅಂತ ಅವ್ನಿಗೆ ಇಲ್ಲದನ್ನೆಲ್ಲ ಹೇಳಿದ್ರೆ ಮತ್ತೆ ಓಡ್ ಬರ್ತಾನೆ. ಯಾಕೆ ಸುಮ್ಮನೆ ಅವರಿಬ್ಬರು ಒಂದಾಗಲಿ ಅಂತ ನಾನು ದೂರ ಇದ್ದೀನಿ ಅಷ್ಟೇ. ನೀವು ಸುಮ್ಮನೆ ಇಲ್ಲದನ್ನೆಲ್ಲ ಹೇಳಿ ಮತ್ತೆ ಅವ್ರನ್ನ ಕರೆಸ್ಬೇಡಿ. ಇನ್ನು ಮೊನ್ನೆ ಇನ್ನೂ ಹೋಗಿದ್ದಾರೆ ಅವರು. ಹತ್ರ ಟ್ಯಾಬ್ಲೆಟ್ ಇದ್ದಾವೆ ತಲೆನೋವಿಗೆ, ನುಂಗ್ತೀನಿ. ಯಾಕೆ ಹಿಂಗಾಗುತ್ತೆ ಅಂದರೆ ನನಗೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಆವಾಗಿಂದ ಅವಾಗ ಅವಾಗ ಹಿಂಗೆ ಆಗ್ತಿರುತ್ತೆ ಅಷ್ಟೇ. ಅದು ಬಿಟ್ಟು ಬೇರೆ ಏನು ಕಾರಣ ಇಲ್ಲ. ನೀವು ಸುಮ್ಮ ಸುಮ್ಮನೆ ಟೆನ್ಷನ್ ತಗೊಂಡು ಹಾಸ್ಪಿಟ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅಂತ ತಲೆ ತಿನ್ಬೇಡಿ. ಅದು ಬಿಟ್ಟು ಬೇರೆ ಯಾವ ಸಮಸ್ಯೆನೂ ಇಲ್ಲ. ಡಾಕ್ಟ್ರ್ ಹತ್ರನೇ ಮಾತಾಡ್ಕೊಂಡು ಡಾಕ್ಟ್ರು ಕೊಟ್ಟಿರೋ ಟ್ಯಾಬ್ಲೆಟೇ ಇದಾವೆ. ಬೇಕಾದರೆ ಹೋಗಿ ಬ್ಯಾಗಲ್ಲಿ ಇದಾವೆ, ನನ್ನ ಹ್ಯಾಂಡ್ ಬ್ಯಾಗಲ್ಲಿ ತಗೊಂಬೋಗಿ ಹೋಗಿ, ಅವನ್ನೇ ನುಂಗ್ತೀನಿ. ಹೇಳ್ತಿದೀಯೇನೆ? ಮತ್ತೆ ಯಾಕೆ ಸುಳ್ಳು ಹೇಳಿ ಅತ್ಗೆ? ಆಕ್ಸಿಡೆಂಟ್ ಆದಮೇಲೆ ನನಗೆ ಒಂದು ಸ್ವಲ್ಪ ತಲೆಗೆ ಪೆಟ್ಟು ಬಿದ್ದಿತ್ತಲ್ಲ, ಅವಾಗ ಅವಾಗ ಈ ಥರ ತಲೆನೋವು ಬರುತ್ತಮ್ಮ ಅಂತ ಹೇಳಿದ್ರು. ಅಷ್ಟು ಬಿಟ್ಟು ಬೇರೆ ಯಾವ ಪ್ರಾಬ್ಲಮ್ಮು ಇಲ್ಲ ಅತ್ಗೆ ನನಗೆ. ಕಣೆ, ನೀನು ಇಲ್ಲಿರೋವರೆಗೂ ನಮ್ಮ ಜವಾಬ್ದಾರಿ, ಅದಕ್ಕೆ ತುಂಬ ಭಯ ಆಗ್ತಿದೆ ಅಷ್ಟೇ. ನನಗೂ ಗೊತ್ತದ್ಕೆ, ನಾನು ಯಾರಿಗೂ ತೊಂದರೆ ಕೊಡಲ್ಲ. ಸರಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, ಸ್ವಲ್ಪ ರೆಸ್ಟ್ ತಗೋತೀನಿ. ನೀವು ಹೋಗಿ ನನ್ನ ಹ್ಯಾಂಡ್ ಬ್ಯಾಗ್ ತಂದು ಕೊಡಿ, ಅದ್ರಲ್ಲಿ ಟ್ಯಾಬ್ಲೆಟ್ ಇದ್ದಾವೆ, ಹಾಕೊಂಡು ಮಲ್ಕೋತೀನಿ. ಸರಿ ಕಣೆ, ಹಂಗೆ ಮಾಡು. ಅಕ್ಕ, ನಾನು ಹೊರಡ್ತೀನಿ. ಬಾಯ್ ಸೌಮ್ಯಕ್ಕ, ಬಾಯ್ ಅತ್ಗೆ. ಸರಿ ಕಣೆ, ಅವಳೊಂದು ಸ್ವಲ್ಪ ರೆಸ್ಟ್ ತಗೊಂತಾಳೆ, ಟ್ಯಾಬ್ಲೆಟ್ ಕೊಟ್ಟು ತಂದು ಕೊಡ್ತೀನಿ, ಮಲ್ಕೋತಾಳೆ. ಸರಿ, ನಾನು ಇನ್ನೊಂದು ಸರಿ ಬರ್ತೀನಿ ಅದಕ್ಕೆ. ಸರಿ, ನಿನ್ನ ಹ್ಯಾಂಡ್ ಬ್ಯಾಗ್ ತಂದು ಕೊಡ್ತೀನಿ, ಮಾತ್ರ ನುಂಗಿ ಮಲಕ. ಸರಿ ಅತ್ಗೆ. ಇತ್ತೀಚೆಗೆ ಯಾಕೋ ತುಂಬ ತಲೆ ಸುತ್ತ ಬರ್ತಿದೆ. ಹೀಗೆ ಆದರೆ ಎಲ್ಲರಿಗೂ ಡೌಟ್ ಬರುತ್ತೆ. ಒಂದ್ಸರಿ ಹಾಸ್ಪಿಟಲಿಗೆ ಹೋಗಿ ಡಾಕ್ಟ್ರ್ ಹತ್ರ ಮಾತಾಡ್ಕೊಂಡು ಬರಬೇಕು, ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅಂತ. ಇನ್ನೊಂದು ಸ್ವಲ್ಪ ದಿನ ಬದುಕೋತಾರ, ನನಗೆ ಏನಾದರೂ ಟ್ಯಾಬ್ಲೆಟ್ ಕೊಡಿ ಡಾಕ್ಟ್ರೆ ಅಂತ ಕೇಳಬೇಕು. ಬೇಗ ಸಾಯ್ತೀನಿ ಅಂದರೆ ಯಾಕೋ ತುಂಬ ಮನ್ಸಿಗೆ ನೋವಾಗ್ತಿದೆ. ಇವರೆಲ್ಲರನ್ನೂ ನೋಡ್ತಿದ್ರೆ ನನಗೆ ಯಾಕಪ್ಪ ಇಂಥ ಕಾಯಿಲೆ ಕೊಟ್ಟಾನೆ ದೇವರು ಅಂತ ಅನ್ನಿಸ್ತಿದೆ. ಏ ಮಕ್ಕಳಂತೂ ಆಗಲ್ಲ ಅಂತ ಹೇಳಿದರು, ಆದರೆ ಇವರೆಲ್ಲರನ್ನೂ ನೋಡಿ ಖುಷಿ ಖುಷಿಯಾಗಿರ್ಬೇಕು ಅಂತ ಅನಿಸುತ್ತೆ. ಆ ಭಾಗ್ಯನೂ ದೇವರು ನನ್ನ ಹಣೆ ಬರ್ದಲ್ಲಿ ಬರ್ದಿಲ್ಲ. ಏನು ಮಾಡೋದು, ನಾನು ಬೇಗ ಸಾಯ್ಬೇಕು ಅಂತ ನನ್ನ ಹಣೆ ಬರ್ದಲ್ಲಿ ಬರ್ದಿದೆ ಅನಿಸುತ್ತೆ. ಅದಕ್ಕೆ ಎಲ್ಲರನ್ನೂ ಬಿಟ್ಟು ಇಷ್ಟು ಬೇಗ ಹೋಗ್ತೀನಿ. ಸದ್ಯ ಅದಕ್ಕೆ ಡೌಟ್ ಬರದೇ ಇರೋ ಥರ ನೋಡಿಕೊಂಡೆ. ಯಾರಿಗೂ ಹೇಳ್ಬಾರ್ದು ಅತ್ತಿಗೆ, ಆ ಥರ ನೋಡ್ಕೋಬೇಕು. ಆದಷ್ಟು ಬೇಗ ಡಾಕ್ಟ್ರ್ ಹತ್ರ ಹೋಗಿ ಇನ್ನೊಂದು ಸ್ವಲ್ಪ ದಿನ ನಾನು ಬದುಕೋ ಥರ ಏನಾದರೂ ಮಾಡಿ ಟ್ಯಾಬ್ಲೆಟ್ ಕೊಡಿ ಅಂತ ಕೇಳಬೇಕು. ಇಲ್ಲಾಂದರೆ ಇವ್ರಿಗೆಲ್ಲರಿಗೂ ಡೌಟ್ ಬಂದ್ಬಿಡುತ್ತೆ. ಇದೇ ಅಲ್ವೇನೆ ನಿನ್ನ ಹ್ಯಾಂಡ್ ಬ್ಯಾಗು? ತಗೊಳ್ಳೆ. ಇವೇನೇ ಇಷ್ಟೊಂದು ಟ್ಯಾಬ್ಲೆಟ್ ಇಟ್ಕೊಂಡಿದ್ಯಾ ಇದ್ರಾಗೆ? ಅದಕ್ಕೆ ಹೇಳಿದ್ನಲ್ಲ, ಆಕ್ಸಿಡೆಂಟ್ ಆದಮೇಲೆ ನನಗೆ ತಲೆನೋವು ಬರ್ತಾ ಇರುತ್ತೆ, ಅವಾಗ ಅವಾಗ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಅಂತ. ಅದೇ ಟ್ಯಾಬ್ಲೆಟೇ ಬ್ಯಾಗಲ್ಲಿ ಇರೋದು. ಸುಮ್ಮನೆ ನಿಮ್ಗೆಲ್ಲರಿಗೂ ಹೇಳ್ಬಿಟ್ಟು ಯಾಕೆ ಸುಮ್ಮನೆ ನಿಮ್ಗೆ ತೊಂದರೆ ಕೊಡೋದಂತ ನಾನು ಹೇಳಿಲ್ಲ. ನನಗೆ ಅವಾಗ ಅವಾಗ ಈ ಥರ ತಲೆನೋವು, ತಲೆ ಸುತ್ತು ಬರ್ತಿರುತ್ತೆ. ಅದಕ್ಕೆ ನೀವು ಯಾರು ಹೆದ್ರುಕೊಳ್ಳೋದು ಬೇಕಾಗಿಲ್ಲ. ಅಯ್ಯಮ್ಮ, ಯಾವ ಟ್ಯಾಬ್ಲೆಟ್ ನುಂಗ್ಬೇಕೋ ನುಂಗಿ ಮಲಕ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗ. ನಾನು ಅಷ್ಟೊತ್ತಿಗೆ ಬಿಸಿ ಬಿಸಿ ಅನ್ನ ರಸಮು ಅನ್ನ ಅಮ್ಮು ಅನ್ನ ರಸಮು ಮಾಡ್ಕೊಡ್ತೀನಿ, ಬಿಸಿ ಬಿಸಿದು ಊಟ ಮಾಡುವಂತೆ. ಸರಿ ಅದಕ್ಕೆ ನಾನು ಟ್ಯಾಬ್ಲೆಟ್ ನುಂಗಿ ಮಲ್ಕೋತೀನಿ, ನೀವು ಅಡುಗೆ ಮಾಡೋಗಿ. ಅಮ್ಮಯ್ಯ, ಅದಕ್ಕೆ ಡೌಟ್ ಬರ್ದಂಗೆ ಮ್ಯಾನೇಜ್ ಮಾಡಿದ್ದೀನಿ. ಅಣ್ಣಂಗೂ ಮನೆಗೆ ಯಾರಿಗೂ ಹೇಳ್ದೇ ಇರೋ ಥರ ನೋಡ್ಕೋಬೇಕಷ್ಟೇ.